ಅಲ್ಲ ಕಣ್ರಿ, ನೀವು ಒಳ್ಳೆ ಚೆನ್ನಾಗಿ ಎದುರಿಸಿದ್ರಿ ಬಿಡಿ ನನಗೆ.
ಮತ್ತೆ ಎದುರಿಸ್ತಾನೆ, ಮತ್ತೆ ಅಷ್ಟೊಂದು ಆಗಿರೋದ್ರು ಬರ್ದೋದಾಗ ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದು ಹೇಳು.
ಸರಿ ಮಾದೇವ, ಸುಬ್ಬಣ್ಣ, ನೀವು ಎಲ್ಲ ಯಾವಾಗ ಮಾತಾಡ್ಕೊಂಡ್ರಿ?
ಅದೇ ನೀನು ಯಾವಾಗ ನಾನು ಇರಕ್ಕೆ ನಾನು ಬಾಳಕಿನ ಅಂದ್ಕೊಟ್ಟೆ ಸೈನ್ ಹಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂದಲ್ಲ, ಆಗ ಮಾತಾಡ್ಕೊಂಡು ಇದು ಯಾಕೋ ಸರ್ಬತ್ತೆಲ್ಲ ಇವಳು ಹಿಂಗೆ ಒಪ್ಪತ್ತು ಕಾಣೆ, ಇವಳು ಕಳ್ಸೋ ರೀತಿಲೇ ಕಳಿಸ್ಬೇಕು ಅಂದ್ಬಿಟ್ಟು ಐಡಿಯಾ ಮಾಡ್ಕೊಂಡಂಗೆ ಮಾಡ್ದೋ.
ಅಯ್ಯೋ ಅಪ್ಪ, ಅಮ್ಮ ಏನು ಕಾಲು ಕಟ್ಕೊತೀನಿ, ಈ ಸಂಸಾರ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದಕ್ಕೆ ಮದುವೆನೇ ಆಗಿ ಬಂದಾರ. ಅಯ್ಯಪ್ಪ, ನನಗಂತೂ ಹುಚ್ಚು ಬಂದಂಗೆ ಆಗ್ಬಿಟ್ಟಿತ್ತು ಮಾತ್ರ.
ನೀನು ದಮ್ಮಯ್ಯ ಅನ್ಕೊ ಕೂತ್ಕೊತೀನಿ ಅನ್ಕೊಬಿಟ್ಟಿದ್ದೇನೋ. ಓಹೋ, ಮತ್ತೆ ಎಷ್ಟು ಹೇಳೋದು ನಿನಗೆ, ಎಷ್ಟು ಆಗಿರೋದು ಒಪ್ಪೊಳ್ಳೆ ಏನೋ, ನೀನು ಸರಿ ಅದಳು ನೀನು.
ಆಯಿತು ಸುಮ್ಕಿರಿ, ತಪ್ಪಾಯಿತು. ನೀವು ನೀವು ಮಾತಾಡಿ ಸರಿಯಾ? ಆಗೆಲ್ಲವ ಎಷ್ಟು ಮನ್ಸು ನೋವು ಮಾಡಿದ್ರಿ.
ಓ ಅದಕ್ಕೆ ತಾನೇ ನಾನುವೇ ತಪ್ಪಾಯ್ತು ಅಂದ್ಬಿಟ್ಟು ಬಂದು ಕೂತಿದ್ದು. ಏನೋ ತಿಳುವಳಿಕೆ ಇದ್ದಿದ್ದಿಲ್ಲ ಮಾತಾಡ್ಬಿಟ್ಟೆ. ಇನ್ಮೇಲೆ ಹಂಗೆಲ್ಲ ಮಾತಾಡೋಕ್ಕಿಲ್ಲ, ಚೆನ್ನಾಗಿರೋದ ಸುಮ್ಕಿರು. ನನಗೂ 6-7 ತಿಂಗಳಿಂದನೂ ಅನ್ಬೋದು ಸಾಕಾಗದೆ.
ಹ್ಞೂ ಸರಿ ಆಯಿತು ಬಿಡಿ, ಇನ್ಮೇಲೆ ಚೆನ್ನಾಗಿರಕ್ಕಾಯ್ತದೆ.
ಇಲ್ಲ ಅವರು ಬರ್ನೇ ಸೂರ್ಯಚಂದ್ರ ಅವರು ಕರ್ಕ ಬರ್ತೀವಿ ಅನ್ಕೊ ಹೋದ್ರು.
ಹೊಂಟಿದಾರಂತೆ.
ಹ್ಞೂ, ಇನ್ಮೇಲೆ ಈ ಹಬ್ಬ ಉಣ್ಮೆಗೆ ಹೋಗ್ಬೇಕು, ಇನ್ನು ಬಾಕಿ ಟೈಮಲ್ಲೆಲ್ಲ ಹೋಗಂಗಿಲ್ಲ ಅಂದ್ಬಿಟ್ಟು ಹೇಳು ಕುಣ್ಸ್ಕೊಂಡು ತಿರ್ಗಾ ಅದು ಯಾವ ಥರ ತೆಗ್ದ್ಬಿಟ್ಟಾರ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು 3-3 ದಿವ್ಸಕ್ಕೆ ಓಡೋಗೋದು ಬೇಡ.
ಹೊಸಿ ನೀವು ಮಾತಾಡ್ಸಿ ಕಂಟ್ರೋಲಲ್ಲಿ ಇಟ್ಕೊಂಡು ಮಾತಾಡ್ಬೇಕು ಕಣ್ರಿ. ನೀವು ಇರ್ತಿಲ್ದನೆಯ ಕಂಡವ್ರ ಮನೆಯಿಂದ ಹೆಣ್ಮಕ್ಳು ತಂದ್ಬಿಟ್ಟು ಮಾತಾಡೋದು ಅವ್ರು ಮಾತಾಡ್ಸ್ಕೊಂಡಾರ ಈ ಕಾಲದವು. ಹಾಂ, ಮಾತಾಡ್ಸ್ಕೊಂಡ ಹೇಳಿ ನನಗೆ ನಾನೇ ಬರ ಏನು ಮಾಡೋಕ್ಕಾಯ್ಕಿಲ್ಲ. ಕಟ್ಕೊಂಡಿರೋ ಗಂಡ ತ ಬೊಗಳು ಬೊಗಳ್ಳಿ ಅನ್ಕೊಂಡು ಸುಮ್ಕಿರ್ಬೋದು. ಅವ್ರು ಸುಮ್ಮನಿದಾರ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮಾತಾಡ್ಕೊಂಡು ನಿಂತ್ಕೊಬಿಡೋದೇನು. ನಾವೇನೋ ಕೇಳ್ತೀವಿ ಅಂದರೆ ಕಂಡವ್ರಿಗೇನು ಚೀಟೆ ಬಂದಿದ್ದದ ಕೇಳಕ್ಕೆ.
ಓ ಆಯಿತು ಬಿಡವ, ಏನು ಮಾತಾಡೋಕ್ಕಿಲ್ಲ, ಏನು ಮಾತಾಡೋಕ್ಕಿಲ್ಲ ಬಿಡು. ಹೆಂಗೋ ಸದ್ಯಕ್ಕೆ ಈಗ ಒಪ್ಕೊಂಡಿದ್ದು ನನ್ನ ಅದೃಷ್ಟ, ಹೆಂಗೋ ಒಪ್ಕೊಂಡಲ್ಲ ಅದು ಖುಷಿ ಪಡ್ಬೇಕಷ್ಟೇ. ಓ ಸದ್ಯ ಹೆಂಗೋ ಹೆಂಗೋ ಈಗ್ಲಾರೇ ಅವಕ್ಕೂ ಬುದ್ಧಿ ಬತ್ತಲ್ಲ, ಇನ್ಮೇಲೆ ಯಾಕೆ ಮಾತಾಡೋಣ ನಾನು? ಹಾಂ, ನೀನು ಆದಷ್ಟು ಹೇಳ್ಕೊಡು. ಅವ್ರು ಮಾಡ್ರೆ ಮಾಡಲಿ, ಮಾಡ್ದಾರಿರಲಿ, ಸುಮ್ಮ ಮನೇಲಿ ಇಟ್ಕೊಂಡು ಹೋಗಿ ಸುಮ್ಕಿರು. ಏನು ಮನೆ ಕೂಲ ಕಂಡದ ಇಷ್ಟು ಅಪ್ಪ ಮನೆ ಕಟ್ಬಿಟ್ಟು ಮನೇಲಿ ಜನ ಇಲ್ಲ ಅಂದಾಗ ಹೆಂಗೆ ಅನ್ಸ್ತಿತ್ತು ಅಂತ ನನಗೆ ಗೊತ್ತು. 6-7 ತಿಂಗಳಿಂದ ಅನ್ಭವಿಸ್ಬಿಟ್ಟಿನಿ ನಾನು. ಇನ್ನೇನು ಮಾತಾಡೋಕ್ಕಿಲ್ಲ ಕಣವ, ಸರಿಯಾ? ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ. ಇನ್ನೇನು ಏನಾದ್ರು ಮನೇಲಿ ಎಲ್ಲ ಪೇಂಟ್ ಹೊಡ್ಸ್ಬೇಕು, ಯಾವ್ದಾರು ಹಬ್ಬ ಸಿಗಿಸ್ಕೊಂಡು ಮಾರ್ಲಮಿ ಗಿರ್ಲಮಿಯ ಹೊಡ್ಸ್ಬಿಡ್ತೀನಿ. ಈ ಸತಿ ಒಂದು ಮರಿಗಿರಿ ತಗೊಂಡು ಜೋರಾಗಿ ಹಬ್ಬ ಮಾಡೋಕ್ಕಾಯ್ತದೆ.
ಹ್ಞೂ ಸರಿ ಆಯಿತು ಬಿಡಿ.
ಹೆಂಗೋ ಮಾದೇವನಿಂದ ಇವತ್ತು ನಮ್ಮ ಸಂಸಾರ ಉಳ್ಕೋತು ಕಣಪ್ಪ. ಅವ್ರಿಗೆ ಹೇಳ್ಬೇಕು ನೀನು ಸೊಸೆರ್ಗೆ, ಇನ್ನೊಂದ್ಸತಿ ಹೆಂಗೆ ಹೋಗೋದು ಪಾಗೋದು ಎಲ್ಲ ಇಟ್ಕೋಬೇಡಿ ಅಂತ.
ಹೇಳಕ್ಕಾಯ್ತದೆ ಸುಮ್ಕಿರಿ, ಹೇಳಕ್ಕಾಯ್ತದೆ. ರವನ್ನವ್ರ ಅಪ್ಪನು ಕರ್ಸ್ಬಿಟ್ಟು ಇವತ್ತು ಬರಲಿ ಅವರು. ಇನ್ನೊಂದು 2 ದಿವಸ ಬಿಟ್ಕೊಂಡು ಫೋನ್ ಮಾಡಿ ಗುಟ್ನಾಗ ಕರ್ಸ್ಬಿಟ್ಟು ಹಿಂಗೆ ಹೋಗೋದು ಹಿಂಗೆ ಬಿಡೋದು ನಮ್ಗೆ ಹಿಡಿಯೋಕ್ಕಿಲ್ಲ, ಹೆಂಗಿರ್ಬೇಕು ಹಂಗೆ ಇರಲಿ ಅಂದ್ಬಿಟ್ಟು ಹೇಳಕ್ಕಾಯ್ತದೆ ಬಿಡಿ.
ಹ್ಞೂ, ನನ್ನ ಮಗಳಿಗೂ ಫೋನ್ ಮಾಡಿ ಹೇಳ್ಬೇಕು ಪಾಪ. ಆ ಹೆಣ್ಗೆ ಅದೇ ಒಂದು ಯತ್ನಾಗ ಹೋಯ್ತು, ಹೆಂಗೆ ಮಾಡಿಯಪ್ಪ ಹೆಂಗೆ ಮಾಡ್ಕೊಂಡು ನೀನು ಅಂತ.
ಓಹೋ, ಯಾಗ ಒಂದಾದ್ರಪ್ಪ? ನಾನು ಎರ್ತೀನಿ ನಾನುವೇ ಯಾವಾಗ ಯಾವಾಗ ಕೂಡ ಒಂದಾಗೋದು ಅಂತಿದ್ರಲ್ಲ, ಈಗ ಸರಿ ಆಯ್ತಾ?
ದೊಡ್ಡವನಿಗೂ ಗೊತ್ತು ಕಲೆ, ದೊಡ್ಡವನಿಗೂ ಗೊತ್ತು.
ವಾ, ಅತ್ತೆಗೂ ಗೊತ್ತಿತ್ತಾ?
ಅಲ್ಲ, ಅತ್ತೆದಾರು ಬಿಟ್ಕೊಂಡು ಬೆಳೆದ ನೋಡಿ, ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡಂಗೆ ಆಗ್ತೈತೇನೋ ನನಗೆ ಬೈಕೊಂಡು. ಅಯ್ಯೋ, ನಾನು ಯಾಕೆ ಮಗ ನೀನು ಬೈಯನೆ? ಯಾವಾಗಾರ ನೀನು ಬಾಯತ್ ಬೋದಿದಾನ ಹೇಳು? ನೀನು ಆಟ ಹಿಡ್ದಲ್ಲ, ಅದಕ್ಕೆ ನಿನ್ಗೊಂಚೂರು ರುವಾಲಿ. ಅವನು ಹೇಳ್ದ, ಹಿಂಗೆ ಹಿಂಗೆ ಮಾತಾಡ್ಕೊಂಡಿವಿ, ಅವ್ರ ಅಣ್ಣ ಅವ್ರ ಅಣ್ಣನ ಮಗ ಎಲ್ಲ ಮಾತಾಡ್ಕೊಂಡಿವಿ, ಬುದ್ಧಿ ಕಲಿಸ್ಬೇಕು, ಹೆಂಗಾರು ಮಾಡಿ ಮನೆಗೆ ಬರಂಗ್ ಬರಂಗ್ ಮಾಡ್ಬೇಕು ಕಂದೊಡವ ಅಂತ. ನೀನುವೇ ನಮ್ಮ ಜೊತೆ ಸೇರ್ಕೋ ಅಂತ ಅಂದ. ಇನ್ನು ನಾನೆಲ್ಲ ಏನಾರ ನಿನಗೆ ಧೈರ್ಯ ತುಂಬ್ಕೊ ಕೂತ್ಕೊಂಡ್ರೆ ನೀನು ಅಲ್ಲೇ ಇರ್ತೀಯ ಅಂದ್ಬಿಟ್ಟು ನಾನು ಹಂಗೆ ಮಾತಾಡ್ಬಿಟ್ಟೆ ಕಣೆ ಸೋದಿ. ಬೇಜಾರು ಮಾಡ್ಕೋಬೇಡ. ನಿಮ್ಮ ಅವ್ವ ತಲೆ ಮುಂದೆ ಇಟ್ಕೊಂಡು ಬಡ್ದು ಬಿಡ್ತಲ್ಲ ಅವತ್ತು, ನನಗೂ ಕೋಪದಲ್ಲಿ ಒಂದು ನಾಲ್ಕು ಹೊಡೆದು ಬಿಟ್ಟೆ. ಬೇಜಾರು ಮಾಡ್ಕೋಬೇಡ ಕಣವ. ಅಯ್ಯೋ ಬಿಡತ್ತೆ, ಆಯಿತು, ಪರವಾಗಿಲ್ಲ. ನಿಮ್ಗೆ ಗೊತ್ತಿತ್ತಲ್ಲ ಈ ವಿಷಯ ಎಲ್ಲ ಗೊತ್ತಿದ್ದೆ ತಾನೆ ನೀವು ಹಿಂಗೆ ಮಾಡಿರೋದು. ನಿಮ್ಮ ಊರಿಂದ ಅವ್ರು ಮಾತಾಡ್ಕೊಂಡು ಫೋನ್ ಮಾಡಿ ಹೇಳಿದ್ರು ನನಗೆ, ಹಿಂಗೆ ಹಿಂಗೆ ಅಂತ, ಹಿಂಗೆ ಸತ್ತೋಗಂಗೆ ನಾಟಕ ಆಡ್ತೀವಿ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳಿದ. ಹೆಂಗೋ ಬಿಡತ್ತೆ. ಯಪ್ಪ, ನನಗಂತೂ ಹುಚ್ಚು ಬಂದಂಗೆ ಆಗ್ಬಿಟ್ಟಿತ್ತು ಕಣತೆ. ಏನಪ್ಪ ಹಿಂಗಾಗೋಯ್ತಲ್ಲ ನನ್ನ ಜೀವನ ಅಂತ ನನಗಂತೂ ತಲೆ ಕೆಟ್ಟೋದಂಗಾಗಿತ್ತು. ಹೆಂಗೋ ಬುಡಿ, ಒಂದು ಒಳ್ಳೇದಾಯ್ತಲ್ಲ, ಒಳ್ಳೇದಾಯ್ತದೆ ಬಾ. ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಯಾರ ಮನೆ ಜಗಳ ಆಡಕ್ಕಿಲ್ಲ, ಎಂಥವ್ರ ಮನೇಲೂ ಜಗಳ ಆಡ್ತಾರೆ. ಅದನ್ನೇ ಕಟ್ಕೊಂಡು ಕೂತ್ಕೊಬಿಡೋದು ಅಷ್ಟೇ, ಇನ್ನೇನು ಇಲ್ಲ. ಇನ್ನೇನು ನಿನ್ಗೆ ಅವನು ಅವನು ನೀನು ಅವನು ತಬ್ಲು ಮುಂಡೋದು. ಅವನೇನು ಸಾಚ ಅಂತ ನಾನು ಹೇಳಕ್ಕಿಲ್ಲ. ಅವನು ಮಾತಾಡ್ಬಾರ್ದು ಮಾತಾಡಿ, ಆಡ್ಬಾರ್ದು ನಾನು ಆಡಿ ನಿನಗೆ ಮನ್ಸು ನೋಯ್ಸಾನೆ, ಒಪ್ಕೊತೀನಿ ಅವ್ವ. ಅದನ್ನೇ ಬೆಟ್ಟ ಮಾಡ್ಕೊಂಡು ಮನೇಲಿ ಕದ್ನ ಮಾಡ್ಕೊಳಕ್ ಹೋಗ್ಬಾರ್ದು. ನೀನಾದ್ರೂ ಅಷ್ಟೇ ಕಣಪ್ಪ ಜಯಣ್ಣ, ನೀನೇನು ಸಾಚ ಅಲ್ಲ ನೀನು. ನೀನುವೇ ಹೊಸಿ ಆ ತೋಟಿಂದ ಸೊಸೆಯರ್ಗೋ ಎತ್ತಿರ್ಗೋ ಮಾತಾಡಾಗ ಹೊಸಿ ಆ ತೋಟಿಯಾಗಿ ಮಾತಾಡ್ಕೊಂಡು ಚಂದಾಗಿರೋದು ಕಲಿ ನೀನು. ಇನ್ನೇನು ಬಾಯಿಗೆ ಬಂದು ಮಾತು ಬಾಯಿಗೆ ಕಟ್ಸ್ಕೊಂಡು ಹೊಸ ಹೊಲಸು ಮಾತಾಡ್ಕೊಂಡು ಮನ್ಸು ನೋಯ್ಸೋದಲ್ಲ. ಇನ್ನೇನಪ್ಪ?
ಅಯ್ಯೋ ಸುಮ್ಕೆ ದೊಡವು, ಸದ್ಯಕ್ಕೆ ಇವಳು ಬಂದ್ರು ಸಾಕು ಮನೆ ಒಳಕ್ಕೆ ನಂಗೆ ಆಗ್ಬಿಟ್ಟಿತ್ತು ನನಗೆ. ನಿನ್ ಕಂಡಂಗೆ ನಿನ್ ಕುಟಿ ಎಷ್ಟು ಸತಿ ಹೇಳಿದ ನಾನು. ಅಯ್ಯೋ ಎಸೋದಿಲ್ದನೆ ಮನೆಯೆಲ್ಲ ಬಿಕ್ಕು ಅನಿಸ್ತದೆ. ಅವ್ರು ಬೇರೆ ಸೊಸೆರು ಅಲ್ಲೋ ಕೂತಾರೆ, ಗಂಡು ಮಕ್ಳು ಅಲ್ಲೋ ಕೂತಾರೆ, ಹೆಂಗೆ ಮಾಡೋದು ಅಂತ ನಿನ್ ಕುಟಿ ಎಣ್ಣೆ ದೊಡವ ನಾನು. ತಲೆಗೆ ಚಿಟ್ರು ಬಂದ್ಬಿಟ್ಟಿತ್ತು. ಯಾಕೋ ಬಂದ್ರು ಸಾಕಲ್ಲಪ್ಪ ಮನೆ ಒಳಕ್ಕೆ ಅನ್ನಂಗೆ ಆಗೋಗಿತ್ತು. ಈಗ ಬಂದವ್ರೆ ಅಲ್ವಾ, ಇನ್ಮೇಲೆ ಚೆನ್ನಾಗಿರ್ತೀವಿ ಬಿಡಿ.
ನಿಮ್ಮ ಅವ್ವ ಹೋಯ್ತವ? ಅಯ್ಯೋ ಹೊಂಟೋಯ್ತು ನಮ್ಮ ಅವ್ವ. ನಾನು ಹಳೆ ಹೊಸ ಮನೇಲಿ ಇವನಿ ಕಣವ, ಹಿಂಗೆ ನ್ಯಾಯ ತೀರ್ಮಾನ ಮಾಡ್ಕೊಂಡು ಕರ್ಕೊಂಬಂದವ್ರೆ ಅಂದೆ. ಹ್ಞೂ ಹೋಗು ನೀನು ಹೊಸ ಮನೆಗೆ, ನಾನು ಬರ್ತೀನಿ ಅಂದ್ಬಿಟ್ಟು ಬಸ್ ಎತ್ಬಿಟ್ಟದೆ. ಇರ್ಸ್ಕೊಳ್ವೆ ಒಂದು 4 ದಿವಸವ. ಸುಮಾರು ದಿವಸ ಆಯ್ತಲ್ಲಿ ಬಂದು, ಯಾವತ್ತೇ ಹೋಯ್ತೀನಿ ಹೋಯ್ತೀನಿ ಅಂತಿತ್ತು. ಬಸ್ ಹತ್ತಿತು, ಹೋಯ್ತೀನಿ ಊರಿಗೆ ಅಂದ್ಬಿಟ್ಟು ಬರ್ನೇ ಇಲ್ಲಾನು. ಇಲ್ಲ, ನಾವು ಆ ಕಡೆಯಿಂದ ಹೊಂಟಾಗ್ಲೇ ಬತ್ತಾವಿ ಕಣವ, ಬಸ್ ಮನೆಗೆ ಹೋಯ್ತೀನಿ ಅಲ್ಲಿ ನಡಿ ಅಂದೆ. ಇಲ್ಲ ಇಲ್ಲ ಕತೆ, ನಾನು ಹೋಯ್ತೀನಿ ಕತ್ ಬುಡ್ನೆ ಅಂದ್ಬಿಟ್ಟು ಬಸ್ ಹತ್ಬಿಡ್ತು. ಬಿಡು, ಅವ್ರ ಮನೆ ಬಂಗಿರಕ್ಕಿಲ್ವಾ, ಮಾಡ್ಲಂತೆ. ಮಗ, ಮೇಡಮ್ ಅವ್ರಿಗೆ ಕಾಸು ಕಿಸ್ ಕೊಟ್ಲಾ? ಇಸ್ಕೊಂಡ್ರ ಮೇಡಮ್ ಅವರು?
ಹ್ಞೂ ಹ್ಞೂ ಎಂತ ದುಡ್ಡು ಇಸ್ಕೊಂಡರು? ನಮ್ಮ ಆದೇವ ಹೇಳಿದ್ದಲ್ವಾ, ಅವ್ರ ಆಫೀಸಲ್ಲೇ ಕೆಲಸ ಮಾಡಾರಂತೆ.
ಓಹೋ, ಅವ್ರ ಆಫೀಸಲ್ಲಿ ಕೆಲಸ ಮಾಡೋದ ಮಾದೇವ ಮಾತ್ರ. ಅಯ್ಯೋ, ಎಲ್ಲರ ಕಷ್ಟಕ್ಕೂ ಆಯ್ತಾನೆ ಮಾತ್ರ. ಎಲ್ಲ ಹೆಂಗ್ ಬುದ್ಧಿ ಕಲಿಸ್ಬೇಕು, ಹೆಂಗ್ ಮಾಡ್ಬೇಕು, ಮುಟ್ಬೇಕು ಎಲ್ಲ ಗೊತ್ತು. ಭಾಳ ಬುದ್ಧಿವಂತ ಮಾತ್ರ, ಭಾಳ ಬುದ್ಧಿವಂತ. ಹೆಂಗೋ ಕಣಪ್ಪ, ಹೆಂಗೋ ನಿನ್ ಸಂಸಾರ ಸರಿ ಆಯ್ತಲ್ಲ. ಅಯ್ಯೋ ದೊಡವ ಹಿಂಗೆ ಆಗೋಯ್ತಲ್ಲ, ದೊಡವ ಹಿಂಗೆ ಆಗೋಯ್ತಲ್ಲ ದೊಡವ, ನನ್ನ ಸಂಸಾರ ಹಿಂಗೆ ಬೀದಿಗೆ ಬಂದು ನಿಂತದಲ್ಲ ನಾ ದೊಡವ ಅಂತ ಏನು ಬೇಜಾರು ಮಾಡ್ಕೊತಿದ್ದಲ್ಲಪ್ಪ. ಈಗ ಸಮಾಧಾನ ಆಯ್ತಾ? ಇನ್ಮೇಲಾರೆ ಅಚ್ಚುಕಟ್ಟಂಗೆ ನೋಡ್ಕೊಂಡು ನಗ್ನಗಿತ್ತವ. ಹೋಗಪ್ಪ. ಇನ್ನೇನು ಹೇಳೋಣಪ್ಪ ನಾನು?
ಸರಿ ಬಿಡು ದೊಡವ. ಇಲ್ಲ ದೊಡಪ್ಪ.
ದೊಡಪ್ಪ ಮನೆ ತವದೆ ಕಣಪ್ಪ, ಮನೆ ತವದೆ. ಒಂಚೂರ ಅಕ್ಕಿ ಹಾಕು ಅಂತು ಹೊಟ್ಟೆ ಸಿಗ್ತದೆ ಅಂದ್ಬಿಟ್ಟು ಒಂದು ಮೊಸರು ಪ್ಯಾಕೆಟ್ ತಗೊಂಡು ಹೋಗೋದ ಅನ್ಕ ಬೋದ್ನ. ಕದ ತೆಗ್ದಿತ್ತಲ್ಲ, ಇಲ್ಲ ಬಂದಿದ್ದಾರೇನೋ ಅಂದ್ಬಿಟ್ಟು ಬಂದು ಮಾತಾಡ್ಸ್ಕೊಂಡು ಹೋಗೋದ ಅನ್ಕ ಬಂದೆ ಕಣಪ್ಪ. ಹೋಯ್ತೀನಿ, ಅಕ್ಕಿ ಹಾಕ್ಬಿಟ್ಟು ಬಂದೆ ಒಲೆ ಮೇಲೆ.
ಯಾಕೆ ಗ್ಯಾಸ್ ಇಲ್ವಾ?
ಸಿಲಿಂಡರ್ ಮುಗ್ದೋಗದೆ ಕಣವ. ಅವೇನ ಗಾನಿ ಗಾನಿ ತಾವು ಬುಕ್ ಮಾಡಿಸ್ದೆ, ಇನ್ನು ಬಂದೇ ಇಲ್ಲ ಕಣ್ ಮಗ. ಅದಕ್ಕೆ ಒಲೆಲೆ ಕಸ್ಕೊಂಡು ಒಂದು ಪಾಪ ತೊಳೆದು ಮಾಡ್ಬಿಟ್ಟು ಬಂದೆ, ಕಸ್ಬಿಟ್ಟು ಒಲೆಯ.
ಇಸ್ಕೊಳ್ಳಿ ದೊಡವ, ಇಸ್ಕೋ, ತುಂಬಿರವ ಎರಡ ಬೇಕತ್ತೆ.
ಇಸ್ಕೊಳ್ರತ್ತೆ, ತುಂಬಿಸ್ಕೊಡಿವ್ರಿ ಬೇಕಾರೆ.
ಇಸ್ಕೋ ಇಸ್ಕೋ, ನಾಳೆ ತುಂಬಿಸ್ಕೊತೀನಿ ಬೇಕಾರೆ, ಇಸ್ಕೋ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ ಬೇಡ. ಬುಕ್ ಮಾಡಿ ಬಂದ್ಬಿಟ್ರೆ ಬರ್ಲಿ ಸುಮ್ಕಿರು. ಇವತ್ತು ಒಂದು ದಿವಸ ಸಂಜೆ ಅದು ಬರ್ತದಂತೆ, ನೋಡತ್ತಾಡ್. ಬರ್ನಿಲ್ಲ ನಾಳೆ ಬೆಳಿಗ್ಗೆ ಇಸ್ಕೊತೀನಿ, ಆಮೇಲೆ ತುಂಬಿಸ್ಬಿಟ್ಟು ನಿಮ್ಗೆ ಕೊಟ್ಟನ್ ನಾನು, ಸರಿಯಾ?
ಹ್ಞೂ ಸರಿ ಸರಿ, ಹಂಗೆ ಮಾಡೋಂಗಾರೆ.
ಎಲ್ಲಪ್ಪ ಸೂರ್ಯಚಂದ್ರ ಅವ್ರು ಬಂದ?
ಇರ್ತೀನಿ, ಕರ್ಕ ಬತ್ತಿ ಬೇಕ ಹೋದ್ರು ಹಂಗೆ.
ಓಹೋ, ಕರ್ಕ ಬರ್ತೀವಿ ಅನ್ಕ ಹೋದ್ರ? ಸರಿ ಸರಿ, ಬರ್ಲಿ ಸುಮ್ಕಿರಪ್ಪ. ಲೋ ಜಯಣ್ಣ, ನೀನು ಹೊಸಿ ಆತೊಟ್ಟಿಗೆ ಮಾತಾಡ್ಕೊಂಡು ಸೊಸೆಯರು ಅನ್ಕೊಂಡ್ರೆ ಒಂದಂಗೆಲ್ಲ ಅನ್ಸ್ಕೊತಾರೆ, ಬೋದಂಗೆಲ್ಲ ಅನ್ಸ್ಕೊತಾರೆ ಅನ್ಕೊಂಡು ನೀನು ಬಾಯಿಗೆ ಬಂದಂಗೆ ಬೊಯ್ಯೋದಲ್ಲಪ್ಪ. ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಆಡಿ ಬೋದಿ ಏನು ಸತ್ಸಂಗ ಅದದ್ದು? ನಮ್ಮ ಮನೆ ಹೆಣ್ಮಕ್ಳು ಹಂಗಲ್ವಾ? ನೀನೇನು ಮಾತಾಡಕ್ ಕೂಡ್ದು. ಏನಾರು ಕೇಳ್ಕೊಳ್ಳೋದಿದ್ರೆ ಅತ್ತೆ ಇಲ್ವಾ, ಕೇಳ್ಕೊತಾಳೆ. ಏನೇ ಸದಿ, ನೀನೇನಾರು ಕೇಳ್ಕೊಳ್ಳೋದಿದ್ರೆ ನೀನು ಕೇಳ್ಕೊ. ಮನೆ ಒಳಗೆ ನಿನ್ನಿಂದ ಅಂತ ಒಂದು ಮಾತು ಬರ್ಬಾರ್ದು ಕಲ, ಸರಿಲಾ?
ಏ ನೋಡ್ಕೋ ದೊಡವ, ಇನ್ಮೇಲೆ ಹೆಂಗಿರ್ತೀನಿ ಅನ್ಬಿಟ್ಟು.
ನೋಡ್ತೀನಿ ನೋಡ್ತೀನಿ, ಆಮೇಲಿಂದ ಇರೋದು ನಿನಗೆ ಈಗೇನು ಕಂಡಿದೀಯೇ?
ಲೆಕ್ಕ ಸುಮ್ಕಿರ್ ದೊಡವ, ಇಷ್ಟೆಲ್ಲ ಆದ್ಮೇಲೆ ತಿರ್ಗಾ ನಾನು ಹಂಗೆ ದುರ್ಬುದ್ಧಿ ಕಲ್ತ್ಕೊಂಡ್ರೆ ಯಾರು ಯಾಕಡ್ದಲ್ಲಿ ಬಂದ್ಬಿಡ್ತಾರೆ ಅಷ್ಟೇ.
ಹ್ಞೂ ಸರಿ ಸರಿ, ಅಷ್ಟಾರ ಅರ್ಥ ಮಾಡ್ಕೊಂಡಿದ್ಯಲ್ಲ. ಆಯ್ತವ, ಅಡ್ಗೆ ಗಿಡ್ಗೆ ಏನು ಮಾಡ್ದ? ಮತ್ತೆ ಊಟ ಮಾಡಿ ನಡೀರಿ. ನಮ್ಮ ಅಣ್ಣ ಮಟನ್ ತಕೊಬತ್ತು ಎಲ್ಲ ಇದ್ರಲ್ಲ ಅಂದ್ಬಿಟ್ಟು ಉಳ್ಕೊಳ್ಳಿ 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 ಅಂದ್ರ ಇಲ್ಲ ಅಂತ ಅನ್ನಲ್ಲ, ಇಲ್ಲ ಉಳ್ಕೊಳಕ್ಕಿಲ್ಲ ಕೆಲಸ ಅದೇ ಅನ್ಕೊಂಡು ಇವರು ಕರ್ಕ ಬಂದ್ಬಿಟ್ರು. ಆಗ ಊಟ ಮಾಡ್ಕೊಂಡು ಸರಿಯಾಗಿ ಉಣ್ಣಿಲ್ವಲ್ಲ ಅಂದ್ಬಿಟ್ಟು ಟಿಫನ್ ಗಿರಿಗೆ ಸಾರು ಬಿಟ್ಟು ಕೊಡ್ತು ತಕ ಬಂದೀವ್ನಿ. ಊಟ ಮಾಡಿ ನಡೀರಿ ಒಂಚೂರ. ಈಗ ಅಕ್ಕಿ ಹಾಕಿವ್ನಿ. ಬೇಡ ಬೇಡ ಬೇಡ, ನಾವು ಬೇಡಕಂತ ನಮಗೆ. ಈಗ ನಾನೇನಾದ್ರು ಉಂಟ ಕೂತ್ಕೊಂಡ್ರೆ ನಿಮ್ಮ ಆಗ ಬಂದ್ರೆ ಅವನು ಉಣ್ತಾನೆ. ಬೇದಿ ಸುಮಾರ ಕಂಟ್ರೋಲಾಗ ಆಗದೆ ಜಾಸ್ತಿ ಆಗ್ಬಿಡ್ತದೆ. ನಾನು ಉಣ್ಣಕ್ಕೂ ಇಲ್ಲ ಇವತ್ತು ಶನಿವಾರ, ಬೇಡ ಕಣವ. ಏ ಊಟ ಮಾಡ್ರತ್ತೆ ಒಂಚೂರ. ಇಲ್ಲ ಇಲ್ಲ, ಬೇಡ ಬೇಡ, ನನಗೆ ಬೇಡ ಕತೆ, ಈಗ ಕೊಡು. ಅಯ್ಯೋ ಅವನೇ ಸುಮಾರು ದಿವಸದಿಂದನೂ ಅಚ್ಚುಕಟ್ಟಾಗಿ ಉಂಡಿಲ್ಲ. ಜಯಣ್ಣಂಗೆ ಮಡ್ಗಿ ಬಿಸಿ ಮಾಡಿ ಕೊಡು. ಹಂಗಾರೆ ಬಂದಾರಂತೆ ಈಗ? ಹ್ಞೂ ಹೋಗವ್ರೆ, ಕರ್ಕೊಬತ್ತೀವಿ ಅನ್ಕೊಂಡು ಬಂದಾರೇನೋ. ಬರ್ಲಿ ಬರ್ಲಿ, ಸುಮ್ಕಿರವ, ಬರ್ಲಿ, ಹೆಂಗೋ ಮಾಡ್ಕೊಂಡು ಹೋಗಿ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಏನು ಮಾತಾಡಬೇಡಿ, ಹಿಂದು ಮುಂದಲ್ದು ಏನು ಮಾತಾಡಬೇಡಿ. ನೀನಾದ್ರೂ ಅಷ್ಟೇ ಇದೆ ಸದಿ. ಈಗ ಹೋದ್ರಲ್ಲ ಬಿಟ್ರಲ್ಲ ಹಂಗೆ ಹಿಂಗೆ ಅಂತ ಏನು ಮಾತಾಡಬೇಡಿ. ಮಾತಾಡಿದ್ರೆ ಸರಿಯಾಗಿ ಬರೋಕಿಲ್ಲ ಅಲ್ವರ? ಮಾತಾಡೋದು ಬೇಡ, ಕತೆ ಹೇಳೋದು ಬೇಡ, ಸುಮ್ಮನೆ ಇರೋದು ಕಲೀರಿ. ಅಯ್ಯೋ ಯಾಕೆ ಮಾತಾಡ್ಬೇಕತ್ತೆ? ಏನು ಮಾತಾಡಿ ಏನು ಬತ್ತಿತ್ತು? ಏನಕ್ಕೆ ಮಾತಾಡಕ್ಕೆ ಹೋಗದ? ಅದನ್ನೇ ಹೇಳ್ತಾನೆ ಇವ್ರಿಗೂ, ನೀವು ಏನು ಮಾತಾಡಬೇಡಿ. ಸಂಸಾರದಲ್ಲಿ ಮಾತುಕತೆ ಬದಲೇ ಬರ್ತವೆ ಅಂತ ಸಂಸಾರದಲ್ಲೂ. ಅದನ್ನೇ ದೊಡ್ಡದು ಖಂಡಿತ ಕೂಡ ಗುಡ್ಡ ಮಾಡ್ಕೊಂಡ್ರು ನಂಗೆ. ಹಾಂ, ದೊಡ್ಡದಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡ್ದು ಅಷ್ಟೇ ಕಣತೆ. ಅದನ್ನೇ ಇಷ್ಟು ಗಂಟ್ಲು ಮಾತಾಡ್ಕೊಂಡು ಕೂತಿದ್ದೋ. ಸರಿ ಕಣವ, ಅದೇ ನೋಡಿ. ಅಯ್ಯೋ ಹೋಯ್ತೀನಿ, ನೀನು ಒಲೆ ಮೇಲೆ ಅಕ್ಕಿ ಹಾಕ್ಬಿಟ್ಟು ಬಂದೀನಿ.
ಹೊಟ್ಟೆ ಹಸಿ ಹೊಟ್ಟೆ ಸೇರ್ತಿತ್ತು. ಒಂದು ಪ್ಯಾಕೆಟ್ ಮೊಸರು ತಗೊಂಡು ಹೋಯ್ತೀನಿ ಅಂಗಡಿಲಿ.
ಇಲ್ಲೇ ಫ್ರಿಜ್ಜಲ್ಲದೆ ತಗೊಂಡೋಗು.
ಅದಕ್ಕೆ ತಗೊಂಡೋಗತ್ತೆ, ಇಲ್ಲೇ ಫ್ರಿಜ್ಜಲ್ಲಿ ತಗೊಂಡೋಗಿ. ಓ, ಇದ್ದದ? ಹ್ಞೂ ಸರಿ, ಕೊಡವ ಅತ್ತಗೆ. ಹ್ಞೂ, ಒಸಿನೆ ಕೊಡು ಒಂದು ಲೋಟಕ್ಕೆ ಬುಟ್ಟಿ.
ಏ, ಇಸ್ಕೊಂಡೋಗು ಒಂದು ಪ್ಯಾಕೆಟ. ಏನೊಳೆ ಆಡ್ವೆ ನೀನು?
ಕಾಸು ತಗೊಳ ಮಗ, ಮತ್ತು ಕಾಸ ಇಲ್ಲೇ ತಗೊಳ್ಳಿ ನೀವು.
ಓಹೋ, ಏನು ನಿನ್ಗೆ ಅರ್ಧ ಲೀಟ್ರ ಮೊಸರು ಕೊಟ್ಟ ತಕ್ಷಣ ಬಡವಾಗ್ಬಿಡ್ತೀನಿ ಬಿಟ್ಟು ನಾನು. ಏ, ಯಾವ ಕಾಸು ಕೊಟ್ಟಿಯೇ? ಬೇಡ ಬೇಡ ಬೇಡ. ಏನು ನೀನು ಒಬ್ಬಳೇ ಸರಿ ಕಾಸು ಕಂಡಿರೋಳು. ನಾನೇನ ನಮ್ಮ ದೊಡ್ಡಪ್ಪಂಗೆ ತಗೊಂಡೋಗಿ ಕೊಳ್ಳಿ, ನಮ್ಮ ದೊಡ್ಡಪ್ಪಂಗೆ ಅಂತ ಕೊಡಕ್ಕೆ ಹೋದ್ರೆ ನೋಡಿ ಹೆಂಗಂತ ಇದ್ದಿ.
ಓ, ಬ್ಯಾಡ ಬಿಡ್ಲ, ಆಯಿತು, ಬೇಡ ಬಿಡ್ಲ, ನನಗೆಲ್ಲ ಇಸ್ಕೊಳ್ದಾರ ಇರ್ಲ. ಬೋವ ಮಗ, ಬಾ ಕೊಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.